ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಶ್ರೀರಾಮ ರಾಮ ರಾಮೇತಿ ರಮೇ ರಾಮೇ ಮನೋರಮೆ ಸಹಸ್ರನಾಮ ತತ್ತುಲ್ಯಂ ರಾಮನಾಮ ವರಾನನೆ. ಶ್ರೋತೃಗಳಿಗೆ ಶ್ರೀಮದ್ ವಾಲ್ಮೀಕಿ ರಾಮಾಯಣದ ಅಯೋಧ್ಯ ಕಾಂಡದಲ್ಲಿ ರಾಮ ಲಕ್ಷ್ಮಣರು ಅರಣ್ಯದ ಸೊಬಗನ್ನು ನೋಡುತ್ತಾ ಸೀತೆಗೂ ತೋರಿಸುತ್ತಾ ಚಿತ್ರಕೂಟ ಪರ್ವತವನ್ನು ಸೇರಿದುದು. ವಾಲ್ಮೀಕಿಗಳ ಸಂದರ್ಶನ. ಲಕ್ಷ್ಮಣನು ಅಣ್ಣನ ಆಜ್ಞೆಯಂತೆ ಪರ್ಣಶಾಲೆಯನ್ನು ನಿರ್ಮಿಸಿದುದು. ವಾಸ್ತು ಶಾಂತಿಯನ್ನು ಮಾಡಿದ ನಂತರ ಎಲ್ಲರೂ ಕುಟೀರವನ್ನು ಪ್ರವೇಶಿಸಿದುದು ಎಂಬ 56ನೆಯ ಸರ್ಗಕ್ಕೆ ಸ್ವಾಗತ. ಅಥರಾತ್ರ್ಯಾಂ ವ್ಯತೀತಾಯ ಮಮ ಸುಪ್ತಮನಂತರಂ ಪ್ರಬೋಧಯಾಮಾಸ ಶನೈರ್ಲಕ್ಷ್ಮಣಂ ರಘುಪುಂಗವಃ. ರಾತ್ರಿಯು ಕಳೆದು ಹೋಗಲಾಗಿ ರಘುಪುಂಗವನಾದ ಶ್ರೀರಾಮನು ಇನ್ನೂ ಮಲಗಿದ್ದ ಲಕ್ಷ್ಮಣನನ್ನು ಮೆಲ್ಲನೆ ಕೂಗಿ ಎಬ್ಬಿಸುತ್ತಾ ಹೇಳಿದನು, ಲಕ್ಷ್ಮಣ, ಅರಣ್ಯದಲ್ಲಿರುವ ಶುಕ ಪಿಕ ಸಾರಿಕಾದಿ ಪಕ್ಷಿಗಳ ಸುಮಧುರವಾದ ನಿನಾದವನ್ನು ಕೇಳು. ಇದು ನಮ್ಮ ಪ್ರಯಾಣಕ್ಕೆ ಯೋಗ್ಯವಾದ ಕಾಲವಾಗಿದೆ. ನಾವಿನ್ನು ಹೊರಡೋಣ. ಮಲಗಿದ್ದ ಲಕ್ಷ್ಮಣನು ಸಕಾಲದಲ್ಲಿ ಅಣ್ಣನಿಂದ ಎಚ್ಚರಿಸಲ್ಪಟ್ಟವನಾಗಿ ನಿದ್ರೆಯನ್ನು ಆಲಸ್ಯವನ್ನು ತೊರೆದನು. ಸುಖ ನಿದ್ರೆಯಿಂದ ಹಿಂದಿನ ದಿನ ದಾರಿ ನಡೆದ ಆಯಾಸವು ಪರಿಹಾರವಾಗಿದ್ದಿತು. ಮೂವರು ಮೇಲೆದ್ದು ಯಮುನಾ ನದಿಯ ಶುಭ ಜಲದಲ್ಲಿ ಸ್ನಾನ ಮಾಡಿ ಪ್ರಾತರ್ವಿಧಿಗಳನ್ನು ಮುಗಿಸಿ ಭರದ್ವಾಜರಿಂದ ನಿರ್ದಿಷ್ಟವಾಗಿದ್ದ ಚಿತ್ರಕೂಟ ಪರ್ವತದ ಹಾದಿಯನ್ನು ಹಿಡಿದು ಹೊರಟರು. ಸಂಧ್ಯಾದಿಗಳನ್ನು ಮುಗಿಸಿಕೊಂಡು ಪ್ರಾತಃ ಕಾಲದಲ್ಲಿ ತಮ್ಮನೊಡನೆ ಮುತ್ತುಗದ ಕಾಡಿನಲ್ಲಿ ಪ್ರಯಾಣ ಹೊರಟ ಶ್ರೀರಾಮನು ಕಮಲ ನಯನೆಯಾದ ಸೀತಾದೇವಿಗೆ ಹೇಳಿದನು, ಸುತ್ತಲೂ ಬೆಂಕಿಯು ಹೊತ್ತಿಕೊಂಡು ಉರಿಯುತ್ತಿದೆಯೋ ಎಂಬಂತೆ ಕಡುಗೆಂಪಾದ ಹೂವುಗಳಿಂದ ಆವೃತವಾಗಿರುವ ಈ ಮುತ್ತುಗದ ಮರಗಳನ್ನು ನೋಡು. ವೈದೇಹಿ, ವಸಂತ ಕಾಲದಲ್ಲಿ ಪುಷ್ಪಭರಿತವಾದ ಇವುಗಳು ಮಾಲೆಯನ್ನು ಧರಿಸಿರುವ ವೃಕ್ಷಗಳಂತೆ ಕಂಗೊಳಿಸುತ್ತಿವೆ. ಇಲ್ಲಿರುವ ಈ ವೀರ ವೃಕ್ಷಗಳು, ಬಿಲ್ವ ವೃಕ್ಷಗಳು ಫಲಭರಿತವಾಗಿವೆ. ಹಣ್ಣುಗಳ ಭಾರದಿಂದಾಗಿ ರೆಂಬೆಗಳೆಲ್ಲವೂ ಬಾಗಿವೆ. ಈ ಸೊಬಗನ್ನಾದರೂ ನೋಡು ಜಾನಕಿ. ಆದರೆ ಇಲ್ಲಿ ಇಂತಹ ಹಣ್ಣುಗಳನ್ನು ಆಸ್ವಾದಿಸಲು ಮನುಷ್ಯರೇ ಇಲ್ಲ. ಇದು ನಿರ್ಜನ ಪ್ರದೇಶವಾಗಿದೆ. ಇಲ್ಲಿ ನಾವು ಜೀವನ ನಿರ್ವಹಣೆ ಮಾಡಿಕೊಂಡಿರಬಹುದು. 4 ಕೊಳಗಗಳಷ್ಟು ಜೇನುತುಪ್ಪದಿಂದ ತುಂಬಿದ್ದು ಹೆಚ್ಚು ದಪ್ಪವಾಗಿ ಪ್ರತಿಯೊಂದು ವೃಕ್ಷದ ಪ್ರತಿ ರೆಂಬೆಗಳಲ್ಲಿಯೂ ಜೋತಾಡುತ್ತಿರುವ ಜೇನುಹುಣಗಳಿಂದ ನಿರ್ಮಿತವಾಗಿರುವ ಈ ಜೇನುಗೂಡುಗಳನ್ನು ನೋಡು ಲಕ್ಷ್ಮಣ. ರಮಣೀಯವಾಗಿರುವ ಪುಷ್ಪಗಳ ವ್ಯಾಪನೆಯಿಂದ ಅತಿ ನಿಬಿಡವಾಗಿ ಕಾಣುತ್ತಿರುವ ಈ ಅರಣ್ಯದಲ್ಲಿ ಚಾತಕ ಪಕ್ಷಿಗಳು ಕೂಗಿಕೊಳ್ಳುತ್ತಿವೆ. ಅದಕ್ಕೆ ಪ್ರತಿಯಾಗಿ ನವಿಲುಗಳು ಕೇಕೆ ಹಾಕುತ್ತಿವೆ. ಪಕ್ಷಿಗಳ ಈ ನಿನಾದವು ಕರ್ಣಾನಂದಕರವಾಗಿದೆ. ಈ ಚಿತ್ರಕೂಟ ಪರ್ವತವು ಆನೆಗಳ ಹಿಂಡುಗಳಿಂದ ವ್ಯಾಪ್ತವಾಗಿದೆ. ಪಕ್ಷಿಗಳ ಸಮೂಹದಿಂದ ನಿನಾದಿತವಾಗಿದೆ. ಎತ್ತರವಾದ ಶಿಖರಗಳಿಂದಲೂ ಕೂಡಿ ಸುಮನೋಹರವಾಗಿ ಕಾಣುತ್ತಿದೆ.
ಲಕ್ಷ್ಮಣ, ಹಳ್ಳ ತಿಟ್ಟುಗಳಿಲ್ಲದೆ ಸಮವಾದ ಭೂಪ್ರದೇಶದಿಂದ ಕೂಡಿರುವ ಪುಷ್ಪಭರಿತವಾದ ವೃಕ್ಷಗಳಿಂದ ಸಮಾವೃತವಾಗಿರುವ ಬಹುರಮ್ಯವಾಗಿರುವ ಪುಣ್ಯತಮವಾಗಿರುವ ಚಿತ್ರಕೂಟ ಪರ್ವತದ ಈ ಅರಣ್ಯದಲ್ಲಿ ಆನಂದದಿಂದ ವಿಹರಿಸೋಣ. ಹೀಗೆ ಪರಸ್ಪರವಾಗಿ ಮಾತನಾಡಿಕೊಳ್ಳುತ್ತಾ ಸೀತಾ ರಾಮ ಲಕ್ಷ್ಮಣರು ಕಾಲ್ನಡಿಗೆಯಲ್ಲಿಯೇ ಸುಮನೋಹರವಾದ ಮತ್ತು ರಮ್ಯವಾದ ಚಿತ್ರಕೂಟ ಪರ್ವತವನ್ನು ಸೇರಿದರು. ನಾನಾ ವಿಧವಾದ ಪಕ್ಷಿಗಳ ಸಮೂಹದಿಂದ ವ್ಯಾಪ್ತವಾಗಿದ್ದ, ಕಂದ ಮೂಲಗಳಿಂದಲೂ ಹಣ್ಣು ಹಂಪಲುಗಳಿಂದಲೂ ಸಮೃದ್ಧವಾಗಿದ್ದ, ರುಚಿಕರವಾದ ನೀರಿನಿಂದ ಕೂಡಿದ್ದ, ಬಹುರಮ್ಯವಾಗಿ ಕಾಣುತ್ತಿದ್ದ ಚಿತ್ರಕೂಟ ಪರ್ವತವನ್ನು ಸೇರಿದ ನಂತರ ಶ್ರೀರಾಮನು ಲಕ್ಷ್ಮಣನಿಗೆ ಪುನಃ ಹೇಳಿದನು, ಲಕ್ಷ್ಮಣ, ನಾನಾ ಜಾತಿಯ ವೃಕ್ಷಗಳಿಂದಲೂ ಬಳ್ಳಿಗಳಿಂದಲೂ ಕೂಡಿರುವ, ಕಂದ ಮೂಲಗಳಿಂದಲೂ ಫಲ ಪುಷ್ಪಗಳಿಂದಲೂ ಸಮೃದ್ಧವಾಗಿರುವ, ಅತಿ ರಮ್ಯವಾಗಿಯೂ ಮನೋಜ್ಞವಾಗಿಯೂ ಇರುವ ಈ ಚಿತ್ರಕೂಟ ಪರ್ವತವು ಸುಖಕರವಾದ ಜೀವನವನ್ನು ನಡೆಸಲು ಉತ್ತಮ ಸ್ಥಾನವಾಗಿರುವುದೆಂದು ನಾನು ಭಾವಿಸುತ್ತೇನೆ. ಮಹಾತ್ಮರಾದ ಮಹರ್ಷಿಗಳು ಈ ಪರ್ವತದಲ್ಲಿ ವಾಸ ಮಾಡುತ್ತಿರುವರು. ಆದುದರಿಂದ ಈ ಪರ್ವತವು ನಮಗೂ ವಾಸಕ್ಕೆ ಯೋಗ್ಯವಾಗಿದೆ. ನಾವು ಇಲ್ಲಿಯೇ ವಾಸ ಮಾಡೋಣ. ಹೀಗೆ ಶ್ರೀರಾಮನು ತನ್ನ ನಿರ್ಧಾರವನ್ನು ಪ್ರಕಟಿಸಿದ ನಂತರ ಹತ್ತಿರದಲ್ಲಿಯೇ ಇದ್ದ ವಾಲ್ಮೀಕಿ ಮಹರ್ಷಿಗಳ ಆಶ್ರಮಕ್ಕೆ ಮೂವರು ಕೈಮುಗಿದುಕೊಂಡು ಹೋಗಿ ಸುಖಾಸನದಲ್ಲಿ ಕುಳಿತಿದ್ದ ವಾಲ್ಮೀಕಿಗಳಿಗೆ ಆದರ ಅಭಿವಾದನ ಪೂರ್ವಕವಾಗಿ ನಮಿಸಿದರು. ಧರ್ಮಾತ್ಮರಾದ ವಾಲ್ಮೀಕಿ ಮಹರ್ಷಿಗಳು ಸೀತಾ ರಾಮ ಲಕ್ಷ್ಮಣರು ತಮ್ಮ ಆಶ್ರಮಕ್ಕೆ ಬಂದುದನ್ನು ಕಂಡು ಪರಮ ಸಂತುಷ್ಟರಾಗಿ ಮೂವರನ್ನು ಆದರದಿಂದ ಸ್ವಾಗತಿಸಿ ಸತ್ಕರಿಸಿ ಆಸನಗಳನ್ನಿತ್ತು ಕುಳಿತುಕೊಳ್ಳಲು ಹೇಳಿದರು. ಶ್ರೀರಾಮನು ತನ್ನ ಕುಲಗೋತ್ರಗಳನ್ನು, ತಾವು ಚಿತ್ರಕೂಟ ಪರ್ವತಕ್ಕೆ ಆಗಮಿಸಿರುವ ಕಾರಣವನ್ನು ವಾಲ್ಮೀಕಿಗಳಿಗೆ ಯಥಾವತ್ತಾಗಿ ತಿಳಿಸಿ ಅವರ ಅನುಮತಿಯನ್ನು ಪಡೆದು ಸೀತಾ ಲಕ್ಷ್ಮಣರೊಡನೆ ಆಶ್ರಮದಿಂದ ಹೊರಬಂದು ಕುಟೀರವನ್ನು ಕಟ್ಟಲು ಯೋಗ್ಯವಾದ ಸ್ಥಳವೊಂದನ್ನು ಹುಡುಕಿ ಲಕ್ಷ್ಮಣನಿಗೆ ಹೇಳಿದನು. ಲಕ್ಷ್ಮಣ, ಈ ಸ್ಥಳದಲ್ಲೇ ವಾಸ ಮಾಡಲು ನನ್ನ ಮನವು ಬಯಸುತ್ತಿದೆ. ನೀನೀಗಲೇ ಹೋಗಿ ಆಶ್ರಮವನ್ನು ಕಟ್ಟಲು ಯೋಗ್ಯವಾದ ಗಟ್ಟಿಮುಟ್ಟಾಗಿಯೂ ಶ್ರೇಷ್ಠವಾಗಿಯೂ ಇರುವ ಮರದ ತುಂಡುಗಳನ್ನು ಕತ್ತರಿಸಿ ತೆಗೆದುಕೊಂಡು ಬಾ. ಚಾವಣಿಗೆ ಹೊದಿಸಲು ಬೇಕಾದ ಸಾಮಗ್ರಿಗಳನ್ನು ಸಂಗ್ರಹಿಸಿ ಪರ್ಣಶಾಲೆಯನ್ನು ಕೂಡಲೇ ನಿರ್ಮಿಸು. ಈ ಕಥಾಭಾಗವನ್ನು ಓದುವಾಗ ವಾಲ್ಮೀಕಿ ಮಹರ್ಷಿಗಳು ಸ್ವತಃ ತಾವೇ ಬರೆದಂತಹ ರಾಮಾಯಣದ ಕಥೆಯಲ್ಲಿ ತಮ್ಮ ಬಗ್ಗೆಯೇ ಹೇಳಿಕೊಳ್ಳುತ್ತಿರುವರೇ? ಸನಾತನ ಸಂಪ್ರದಾಯದಲ್ಲಿ ವ್ಯಕ್ತಿಯು ನಾನು ಈ ರಾಮಾಯಣವನ್ನು ನಾನು ಬರೆದೆ ಎಂದು ವಾಲ್ಮೀಕಿಗಳು ಎಲ್ಲಿಯೂ ಹೇಳಿಕೊಂಡಿಲ್ಲ. ತಮ್ಮ ಪರಿಚಯವನ್ನೂ ಹೇಳಿಕೊಂಡಿಲ್ಲ. ತಾವು ಯಾರು ಎಂಬುದನ್ನು ಹೇಳಿಕೊಂಡಿಲ್ಲ. ವಾಲ್ಮೀಕಿ ಎಂದು ಗುರುತಿಸಲ್ಪಟ್ಟಂತಹ ದೇಹವೊಂದು, ಅದನ್ನು ಬಳಸಿಕೊಂಡು ಭಗವಂತನೇ ಈ ರಾಮಾಯಣವನ್ನು ರಚಿಸಿದ ಎಂಬುದು ಸನಾತನ ಸಂಪ್ರದಾಯ.
ಯಾವ ವ್ಯಕ್ತಿಯೂ ಕೂಡ ಈ ದೇಹವನ್ನೇ ನಾನು ಎಂದು ಭಾವಿಸಬಾರದು. ಆ ಕಾರಣದಿಂದಾಗಿ ಇಲ್ಲಿ ವಾಲ್ಮೀಕಿಗಳು ಕೂಡ ತಮ್ಮನ್ನು ತಾವೇ ಹೇಳಿಕೊಳ್ಳುತ್ತಿದ್ದರು. ಇಲ್ಲಿ ಮೂರನೆಯ ಯಾವುದೋ ವ್ಯಕ್ತಿಗೆ ಹೇಳುತ್ತಿರುವಂತೆ, ಮೂರನೆಯ ವ್ಯಕ್ತಿಯನ್ನು ಕುರಿತು ಹೇಳುತ್ತಿರುವಂತೆ ವಾಲ್ಮೀಕಿ ಎಂಬ ವ್ಯಕ್ತಿಯು, ವಾಲ್ಮೀಕಿ ಎಂಬ ಋಷಿಯು ಈ ರಾಮಾಯಣವನ್ನು ರಚಿಸಿದ ಎಂದು ಹೇಳಿರಬಹುದು. ಅದರಲ್ಲಿ ಯಾವ ತಪ್ಪೂ ಇಲ್ಲ. ಉದ್ದೇಶಪೂರ್ವಕವಾಗಿಯೇ ನಾನು ಎಂಬ ಅಭಿಮಾನವನ್ನು ಅವರಿಂದ ರಚಿತವಾದಂತಹ ಈ ಕಾವ್ಯದಲ್ಲಿಯೂ ಕೂಡ ಎಲ್ಲಿಯೂ ಬಳಸದೆ, ಹಿಂದೆಯೂ ಕೂಡ ಶ್ರೀರಾಮನನ್ನು ಭೇಟಿಯಾಗಿದ್ದಂತಹ ಚಿತ್ರಕೂಟದ ಪ್ರಸಂಗದಲ್ಲಿಯೂ ವಾಲ್ಮೀಕಿ ಎಂಬ ಯಾವುದೋ ಋಷಿಯನ್ನು ಭೇಟಿಯಾದನು ಎಂಬಂತೆ ವಾಲ್ಮೀಕಿಗಳು ಇಲ್ಲಿ ಬರೆಯುತ್ತಿದ್ದಾರೆ. ಇದು ಈ ಮೂಲಕ ನಾನು ಎಂಬ ಸ್ವಾಭಿಮಾನವನ್ನು ತೊರೆಯುವುದು ಅದರಲ್ಲೂ ಋಷಿಮುನಿಗಳಿಗೆ ಸಹಜವಾಗಿತ್ತು. ಅಣ್ಣನ ಆಜ್ಞೆಯಾಗುತ್ತಲೇ ಲಕ್ಷ್ಮಣನು ಪರ್ಣಶಾಲೆಗೆ ಬೇಕಾದ ಮರಮುಟ್ಟುಗಳೆಲ್ಲವನ್ನೂ ತಂದು ಪರ್ಣಶಾಲೆಯನ್ನು ನಿರ್ಮಿಸಿದನು. ಆ ಪರ್ಣಶಾಲೆಯು ಗಾಳಿ ಮಳೆಗಳ ರಭಸವನ್ನು ತಡೆದುಕೊಳ್ಳುವಷ್ಟು ಸುದೃಢವಾಗಿದ್ದಿತು. ಆಶ್ರಮದ ಸುತ್ತಲೂ ಬೇಲಿಯಿದ್ದಿತು. ನೋಡಲು ಬಹಳ ಸುಂದರವಾಗಿಯೂ ಕಾಣುತ್ತಿದ್ದಿತು. ಲಕ್ಷ್ಮಣನು ನಿರ್ಮಿಸಿದ್ದ ಅಂತಹ ಸುಂದರವಾದ ಆಶ್ರಮವನ್ನು ನೋಡಿ ಶ್ರೀರಾಮನು ಪರಮ ಹೃಷ್ಟನಾಗಿ ಆಜ್ಞಾಧಾರಕನಾಗಿ ನಿಂತಿದ್ದ ಲಕ್ಷ್ಮಣನಿಗೆ ಹೇಳಿದನು, ಲಕ್ಷ್ಮಣ, ನಾವು ಜಿಂಕೆಯ ಮಾಂಸವನ್ನು ತಂದು ವಾಸ್ತು ಹೋಮವನ್ನು ಮಾಡೋಣ. ಕರ್ತವ್ಯಂ ವಾಸ್ತು ಶಮನಂ ಸೌಮಿತ್ರೇ ಚಿರವಾಸಿಭಿಹಿ. ಹೆಚ್ಚು ಕಾಲ ಒಂದೆಡೆ ವಾಸ ಮಾಡಿಕೊಂಡಿರಲು ಬಯಸುವವರು ವಾಸ್ತು ಶಾಂತಿಯನ್ನು ಮಾಡಬೇಕಾದ ಕರ್ತವ್ಯವಿದೆ. ಅಂದರೆ ನಾವು ಒಂದು ಮನೆಯನ್ನು ನಿರ್ಮಿಸಿಕೊಳ್ಳುವಾಗ ಆ ಮನೆಗಾಗಿ ಅದೆಷ್ಟೋ ಮರಗಳನ್ನು ಅಥವಾ ಅದೆಷ್ಟೋ ಗಿಡ ಲತೆ ಗುಲ್ಮಗಳನ್ನು ಕಡಿದು ತಂದು ಅದನ್ನು ಒಟ್ಟು ಸೇರಿಸಿ ಆ ಪರ್ಣಶಾಲೆಯನ್ನು ನಿರ್ಮಿಸಿರುತ್ತಾರೆ. ಅಲ್ಲಿಯೂ ಕೂಡ ವಿವಿಧವಾದಂತಹ ಪ್ರಕೃತಿ ದೇವತೆಗಳು ನೆಲೆಸಿರುತ್ತಾರೆ ಎಂದು ಅವರೆಲ್ಲರಿಗೂ ಶಾಂತಿ ಸಮಾಧಾನಗಳನ್ನು ಮಾಡಬೇಕು ಎಂಬ ಭಾವದಲ್ಲಿ ಈ ವಾಸ್ತುಶಾಂತಿಯನ್ನು ಅವರು ಮಾಡುತ್ತಿದ್ದಾರೆ. ಶುಭೇಕ್ಷಣನೇ, ಜಿಂಕೆಯನ್ನು ಕೊಂದು ವಾಸ್ತು ಹೋಮಕ್ಕಾಗಿ ಮಾಂಸವನ್ನು ಈಗಲೇ ತೆಗೆದುಕೊಂಡು ಬಾ. ಶಾಸ್ತ್ರದಲ್ಲಿ ಕಂಡುಬರುವಂತೆ ನಡೆದುಕೊಳ್ಳುವುದು ನಮ್ಮ ಕರ್ತವ್ಯವಾಗಿದೆ. ಧರ್ಮಶಾಸ್ತ್ರದಲ್ಲಿರುವ ವಾಸ್ತುಶಾಂತಿ ಪ್ರಕ್ರಿಯೆಯನ್ನು ಇಲ್ಲಿ ಸ್ಮರಿಸಬೇಕು. ಶತ್ರುಗಳ ಸೊಕ್ಕು ಮುರಿಯುವ ಸಾಮರ್ಥ್ಯವುಳ್ಳ ಲಕ್ಷ್ಮಣನು ಅಣ್ಣನ ಮಾತನ್ನು ಕೇಳಿ ಒಡನೆಯೇ ಕಾಡಿಗೆ ಹೋಗಿ ಮೃಗವನ್ನು ಬೇಟೆಯಾಡಿ ತಂದನು. ಒಡನೆಯೇ ಶ್ರೀರಾಮನು ಲಕ್ಷ್ಮಣನಿಗೆ ಹೇಳಿದನು, ಐಣೇಯಂ ಶ್ರಪಯಸ್ವೈತಚ್ಛಾಲಂ ಯಕ್ಷ್ಯಾಮಹೇ ವಯಂ ತ್ವರ ಸೌಮ್ಯ ಮುಹೂರ್ತೋಯಂ ಧ್ರುವಶ್ಚ ದಿವಸೋಪ್ಯಯಂ. ಲಕ್ಷ್ಮಣ, ಜಿಂಕೆಯ ಮಾಂಸವನ್ನು ಶ್ರಪಯಿಸು, ಅಂದರೆ ಅಗ್ನಿಯಲ್ಲಿ ಬೇಯಿಸು. ಇದರಿಂದ ನಾವು ಈ ಆಶ್ರಮಕ್ಕೆ ವಾಸ್ತು ಹೋಮವನ್ನು ಮಾಡೋಣ. ಶೀಘ್ರವಾಗಿ ಮಾಡು, ಇದು ಶುಭ ಮುಹೂರ್ತವಾಗಿದೆ. ಈ ದಿವಸವು ಧ್ರುವ ಎಂಬ ಶುಭ ಸಂಜ್ಞೆಯಿಂದ ಕೂಡಿದೆ. ಲಕ್ಷ್ಮಣನು ಶ್ರೀರಾಮನ ಮಾತನ್ನು ಕೇಳಿ ಹೋಮಕ್ಕೆ ಯೋಗ್ಯವಾದ ಕೃಷ್ಣ ಮೃಗವನ್ನು ಕೊಂದು ಅದರ ಮಾಂಸವನ್ನು ತೆಗೆದು ಚೆನ್ನಾಗಿ ಉರಿಯುತ್ತಿದ್ದ ಯಜ್ಞೇಶ್ವರನಲ್ಲಿಟ್ಟನು.
ಬಹಳ ಹೊತ್ತು ಬೇಯಿಸಿದ್ದರಿಂದ ಕೆಂಪು ಬಣ್ಣವನ್ನು ಕಳೆದುಕೊಂಡಿದ್ದ ಆ ಮಾಂಸವು ಪಕ್ವವಾಗಿರುವುದೆಂದು ತಿಳಿದು ಲಕ್ಷ್ಮಣನು ಶ್ರೀರಾಮನಿಗೆ ಹೇಳಿದನು, ಅಣ್ಣ, ಸರ್ವಕರ್ಮಗಳಿಗೂ ಅರ್ಹವಾದ ಎಲ್ಲ ಅವಯವಗಳಿಂದಲೂ ಪರಿಪೂರ್ಣವಾಗಿರುವ ಈ ಕೃಷ್ಣ ಮೃಗವನ್ನು ನಾನು ಪಚನ ಮಾಡಿದ್ದೇನೆ. ದೇವಸದೃಶನೇ, ನೀನು ಶಾಸ್ತ್ರವಿಹಿತವಾದ ಈ ಕರ್ಮವನ್ನು ಮಾಡಲು ಬಹಳ ಕುಶಲನಾಗಿರುವೆ. ಶಿಖಿ ಪರ್ಜನ್ಯಾದಿ 45 ದೇವತೆಗಳನ್ನು ಪರಿಪಕ್ವವಾದ ಈ ಮಾಂಸದ ಆಹುತಿಯಿಂದ ತೃಪ್ತಿಗೊಳಿಸು. ಲಕ್ಷ್ಮಣನ ಮಾತನ್ನು ಕೇಳಿ ಆಯಾ ಕರ್ಮಗಳಿಗೆ ಉಕ್ತವಾದ ಜಪಮಂತ್ರಗಳನ್ನು ಸಂಪೂರ್ಣವಾಗಿ ತಿಳಿದಿದ್ದ ಗುಣವಂತನಾದ ಶ್ರೀರಾಮನು ಸ್ನಾನ ಮಾಡಿ ನಿಯಮಾನುಷ್ಠಾನ ಪರನಾಗಿ ವಾಸ್ತು ಹೋಮದ ಪರಿಸಮಾಪ್ತಿಯವರೆಗೂ ಮಾಡಬೇಕಾಗಿದ್ದ ಸಕಲ ಮಂತ್ರಗಳ ಜಪವನ್ನು ಸಂಕ್ಷೇಪವಾಗಿ ಮಾಡಿ ಮುಗಿಸಿದನು. ವಾಸ್ತುದೇವತಾ ಪ್ರೀತ್ಯರ್ಥವಾಗಿ ಹವನಾದಿಗಳನ್ನು ಯಥಾಶಾಸ್ತ್ರವಾಗಿ ಮಾಡಿದ ನಂತರ ಶ್ರೀರಾಮನು ಪರಿಶುದ್ಧವಾಗಿದ್ದ ಆ ಆಶ್ರಮವನ್ನು ಸೀತಾ ಲಕ್ಷ್ಮಣರೊಡನೆ ಪ್ರವೇಶಿಸಿದನು. ಆ ಕರ್ಮವನ್ನು ಮಾಡಿದ ಕಾರಣದಿಂದ ಮಹಾ ತೇಜಸ್ವಿಯಾದ ಶ್ರೀರಾಮನ ಮನಸ್ಸು ಆಹ್ಲಾದಗೊಂಡಿತು. ಪ್ರಧಾನ ಹೋಮವಾದ ನಂತರ ಶ್ರೀರಾಮನು ವೈಶ್ವದೇವ ಬಲಿ, ರೌದ್ರ ವೈಷ್ಣವ ಬಲಿಗಳನ್ನು ಸಮರ್ಪಿಸಿ ಗೃಹಾರಿಷ್ಟ ನಿರಸನಕ್ಕಾಗಿ ಪುಣ್ಯಾಹ ವಾಚನವನ್ನು ಮಾಡಿ ಮಂತ್ರ ಜಪವನ್ನು ಮಾಡಿದ ನಂತರ ಯಥಾವಿಧಿಯಾಗಿ ನದಿಯಲ್ಲಿ ಅವಭೃತ ಸ್ನಾನ ಮಾಡಿದನು. ಭೂತ ಪ್ರೇತ ಪಿಶಾಚಾದಿಗಳ ನಿರಸನಕ್ಕೆ ಸಾಧನವಾದ ಪಾಪ ಪರಿಹಾರಕವಾದ ಮಹಾಬಲಿ ಪ್ರಧಾನವನ್ನು ಶ್ರೀರಾಮನು ಮಾಡಿದನು. ಬಲಿಹರಣಾದಿಗಳನ್ನು ಸಮರ್ಪಿಸಲು ವೇದಿ ಸ್ಥಳಗಳನ್ನು ಸ್ಥಾಪಿಸುವಂತೆ ಅರಣ್ಯದಲ್ಲಿಯೂ ಶ್ರೀರಾಮನು ಆಶ್ರಮಕ್ಕೆ ಅನುರೂಪವಾದ ಬಲಿ ಸಮರ್ಪಣಾ ಸ್ಥಾನಗಳನ್ನು ಕಲ್ಪಿಸಿ ಗಣಪತ್ಯಾದಿ ದೇವತೆಗಳನ್ನು, ಅಗ್ನಿಗ್ರಹವನ್ನು ಆಯಾ ಸ್ಥಾನಗಳಲ್ಲಿ ಪ್ರತಿಷ್ಠಾಪಿಸಿದನು. ಅರಣ್ಯದಲ್ಲಿ ಸಿಕ್ಕುವ ಪುಷ್ಪಮಾಲಿಕೆಗಳಿಂದಲೂ ಫಲಗಳಿಂದಲೂ ಕಂದ ಮೂಲಗಳಿಂದಲೂ ಪಕ್ವವಾದ ಮಾಂಸದಿಂದಲೂ ಜಲತರ್ಪಣಗಳಿಂದಲೂ ಸಮಿತ್ತುಗಳಿಂದಲೂ ದರ್ಬೆಗಳಿಂದಲೂ ವೇದೋಕ್ತವಾದ ಹೋಮಗಳಿಂದಲೂ ಸಕಲ ಭೂತಗಳನ್ನು ತೃಪ್ತಿಗೊಳಿಸಿ ಶುಭ ಲಕ್ಷಣಯುಕ್ತವಾಗಿದ್ದ ಪರ್ಣಶಾಲೆಯನ್ನು ಶುಭ ಲಕ್ಷಣಯುಕ್ತರಾಗಿದ್ದ ರಾಮ ಲಕ್ಷ್ಮಣರು ಸೀತಾದೇವಿಯೊಡನೆ ಪ್ರವೇಶಿಸಿದರು. ಮರದ ಎಲೆಗಳಿಂದ ಹೊದಿಸಲ್ಪಟ್ಟಿದ್ದ ಅತ್ಯಂತ ಮನೋಹರವಾಗಿದ್ದ ಶಿಲ್ಪಶಾಸ್ತ್ರಕ್ಕೆ ಅನುಗುಣವಾದ ಆಯದಲ್ಲಿ ನಿರ್ಮಿತವಾಗಿದ್ದ ರಭಸವಾದ ಗಾಳಿಯನ್ನು ತಡೆದುಕೊಳ್ಳುವುದರಲ್ಲಿ ಸಮರ್ಥವಾಗಿದ್ದ ಪರ್ಣಶಾಲೆಯನ್ನು ದೇವಗಣವು ದೇವಸಭೆಯನ್ನು ಪ್ರವೇಶಿಸುವಂತೆ ಸೀತಾ ರಾಮ ಲಕ್ಷ್ಮಣರು ಒಟ್ಟಾಗಿ ಪ್ರವೇಶಿಸಿದರು. ನಾನಾ ವಿಧವಾದ ಪಕ್ಷಿಗಳಿಂದಲೂ ಮೃಗಗಳಿಂದಲೂ ವ್ಯಾಪ್ತವಾಗಿದ್ದ ಚಿತ್ರ ವಿಚಿತ್ರವಾದ ಪುಷ್ಪಗುಚ್ಛಗಳುಳ್ಳ ವೃಕ್ಷಗಳಿಂದ ಸಮಾವೃತವಾಗಿದ್ದ ಮದಿಸಿದ ಗಜಗಳ ಘೀಂಕಾರಗಳಿಂದ ನಿನಾದಿತವಾದ ಉತ್ತಮೋತ್ತಮವಾದ ಚಿತ್ರಕೂಟ ಪರ್ವತದ ಅರಣ್ಯದಲ್ಲಿ ಜಿತೇಂದ್ರಿಯರಾದ ಸೀತಾ ರಾಮ ಲಕ್ಷ್ಮಣರು ಸ್ವೇಚ್ಛೆಯಿಂದ ವಿಹರಿಸುತ್ತಾ ಸುಖದಿಂದ ಕಾಲ ಕಳೆಯುತ್ತಿದ್ದರು.
ಚಿತ್ರಕೂಟ ಮಹಾಪರ್ವತವು ಸುರಮ್ಯವಾಗಿದ್ದಿತು. ಅದರ ಸನಿಹದಲ್ಲಿಯೇ ಮೃಗ ಪಕ್ಷಿಗಳಿಂದ ಸೇವಿಸಲ್ಪಡುತ್ತಿದ್ದ ಮತ್ತು ಶುದ್ಧವಾದ ತೀರ್ಥದಿಂದ ಕೂಡಿದ್ದ ಮಾಲ್ಯವತಿ ಅಥವಾ ಮಂದಾಕಿನಿ ನದಿಯು ಹರಿಯುತ್ತಿದ್ದಿತು. ಪರ್ವತ ಮತ್ತು ನದಿಗಳ ಸಾನ್ನಿಧ್ಯದಿಂದಾಗಿ ಶ್ರೀರಾಮನಿಗೆ ಅಮಿತವಾದ ಆನಂದವುಂಟಾಯಿತು. ಅಯೋಧ್ಯ ಪಟ್ಟಣದ ಪರಿತ್ಯಾಗದಿಂದ ಪ್ರಾಪ್ತವಾಗಿದ್ದ ದುಃಖವನ್ನು ಶ್ರೀರಾಮನು ಸಂಪೂರ್ಣವಾಗಿ ತೊರೆದನು. ಇದು ಶ್ರೀಮದ್ ವಾಲ್ಮೀಕಿ ರಾಮಾಯಣದ ಅಯೋಧ್ಯಾಕಾಂಡದಲ್ಲಿ 56ನೆಯ ಸರ್ಗವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.